ನನ್ನ ನಮಸ್ಕಾರಗಳು ಜೈ ಭೀಮ್ ಜೈ ಭೀಮ್ ಜೈ ಜೈ ಭೀಮ್ ಜರ ಜೋರ ಧ್ವನಿಯಲ್ಲಿ ಹೇಳಿ ಸರ್ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ನಮ್ಮ ರಾಜ್ಯದವರೊಬ್ಬ ಕೇಂದ್ರದ ಮಂತ್ರಿ ಆಗಿದ್ರು ಅನಂತಕುಮಾರ್ ಹೆಗ್ಡೆ ಅವರು ಒಂದ್ ಮಾತನ್ನ ಅಂದ್ರು ನಮ್ಮ ಬಿಜೆಪಿ ಸರ್ಕಾರ ಬಂದಿರದೆ ಸಂವಿಧಾನ ತೆಗಿಯಕಂತ ಅವ್ರು ಹೇಳಿರೋ ತಮ್ಗೆಲ್ಲ ಗೊತ್ತಿರೋದು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಅಲ್ಲಿ ಕೂರಕಾಗ್ತಾ ಇಲ್ಲ ನಾನು ಇಲ್ಲಿ ನಿಲ್ಲಕ್ಕೆ ಆಗ್ತಾ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರೋದು ಹಾಗಾಗಿ ನಮ್ ಕರ್ತವ್ಯ ಆಗ್ತಾ ತಾನೆ ಜೋರಾಗಿ ಜೈ ಭೀಮ್ ಹೇಳೋದು ಜೈ ಭೀಮ್ ಜೈ ಭೀಮ್ ಜೈ ಜೈ ಭೀಮ್ ವೇದಿಕೆ ಮೇಲೆ ಆಸೀನಿರುವ ನಮ್ಮ ಪಕ್ಷದ ಮುಖಂಡರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಟಗರಾದಂತ ಮಾನ್ಯ ಸಿದ್ದರಾಮಯ್ಯ ಅವರೇ ಉಪ ಸಿ ಸಿ ಅಧ್ಯಕ್ಷ ಆದಂತ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ನಮ್ಮ ಕರ್ನಾಟಕ ಎ ಐ ಸಿ ಸಿ ಸೆಕ್ರೆಟರಿ ಆದಂತ ಸುಜೇವಾಲಾ ಸಾಹೇಬ್ರೆ ವೇದಿಕೆ ಮೇಲೆ ಆಸೀನಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡ್ರೆ ಇಲ್ಲದಿಂತ ಎಲ್ಲ ಆತ್ಮೀಯರೇ ಇವತ್ತು ಜನ ಕಲ್ಯಾಣ ಬೃಹತ್ ಸಮಾವೇಶನ ಹಾಸನ ಜಿಲ್ಲೆಯಲ್ಲಿ ನಾವು ಹಮ್ಮಿಕೊಂಡಿದೀವಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಕನಿಷ್ಠ ನನ್ನ ಎರಡೂವರೆ ಇಲ್ಲ ಮೂರು ಲಕ್ಷ ಜನ ಅದಕ್ಕಿಂತ ಹೆಚ್ಚಾಗಿ ಎರಡು ಪಟ್ ಜನ ಆಚೆ ಇದಾರೆ ಅಂತ ಮಾನ್ಯ ಪೊಲೀಸ್ ಇಲಾಖೆಯವರು ಹೇಳಿದಿರಾ ತಾವೆಲ್ಲ ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದಿರೋದು ಎಲ್ಲ ಆರು ಜಿಲ್ಲೆ ಬಂದಿರೋದು ಇಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲ ಜನಗಳಿಗೆ ನನ್ನ ಕೈ ಜೋಡಿಸಿ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಅನಿಸಿಕೆ ಈ ಜನ ಸಾಗರ ನಾನು ಎರಡ್ ಸಾವಿರದ ಇಪ್ಪತ್ತೆರಡು ಕೊನೆದಲ್ಲಿ ಸಿದ್ದರಾಮ ಉತ್ಸವ ಆದ್ಮೇಲೆ ಇಲ್ಲೇ ನಾನು ನೋಡಿದ್ದು ಜನ ಅಂತ ಹೇಳಕ್ ಬಯಸ್ತಾ ಇದ್ದೀನಿ ನಾನು ದಯಮಾಡಿ ಹೆಚ್ಚಾಗಿ ಹೋಗಲ್ಲ ಏನಿಕ್ಕಂದ್ರೆ ಬಹಳ ಕಾತ್ರಿಂದ ಮೂರ್ ಗಂಟೆ ಆಗಿದೆ ತಾವೆಲ್ಲ ಯಾರು ಊಟ ಮಾಡಿಲ್ಲ ತಾವೆಲ್ಲ ಬಹಳ ಕಾತ್ರಿಂದ ನಮ್ ನಾಯಕರಾದಂತ ಟಗರಾದಂತ ಸಿದ್ದರಾಮಯ್ಯ ಅವ್ರ ಮಾತು ಕೇಳಕ್ಕೆ ತಾವು ಕಾಯ್ತಾ ಇದ್ದೀರಾ ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋಕಲ್ಲ ಇನ್ನೊಂದು ದಿನ ಹಾಸನ್ಗೆ ಬಂದು ತಮ್ಮ ಉದ್ದೇಶಿ ಮಾತಾಡ್ತೀರಂತ ಹೇಳ್ಬಿಟ್ಟು ನನ್ನ ಯಾರು ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್ ಜಮೀರ್ ಅಹಮದ್ ಖಾನ್ ಅವರಿಗೆ ಧನ್ಯವಾದಗಳು ಕೊನೆಯದಾಗಿ ಕರ್ನಾಟಕ ಕಂಡಂತ ಅಪ್ರತಿಮ ನಾಯಕರು ಗ್ಯಾರಂಟಿಗಳ ಸರದಾರರು ಬಡವರ ಬಂಧುವಾದಂತಹ ಜನಪ್ರಿಯ ಮುಖ್ಯಮಂತ್ರಿಯಾದ ಸಿದ್ದರಾಮಣ್ಣ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಮನವಿ ಮಾಡಿಕೊಂಡು एक एक एल सी कळगे एस एक ಎ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳಾದಂತ ಕರ್ನಾಟಕ ರಾಜ್ಯದ ಉಸ್ವಾರಿಗಳು ಆದಂಥ ಶ್ರೀ ಸುರ್ಜವಾಲಾ ಅವರ ಏ साको। लेटेस्ट न्यूज अपडेट्स के लिए YouTube एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए